Hello friends, Shailaja Adige Manege ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಸ್ಪೆಷಲ್ ಹೇಳ್ಕೊಡೋದು ಅಂತ ಹೇಳಿದ್ರೆ, ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಮ್ಮ ನಮ್ಮ ಅತ್ತೆ ಮಾಡ್ತಾಯಿದ್ರು, ಅತ್ತೆಯಿಂದ ಕಲ್ತಿದ್ದು. ಅವ್ರು ಮಾಡೋದನ್ನು ನೋಡಿಕೊಂಡು ಕಲ್ತಿದ್ದೆ. ಹೀಗಾಗ್ಬಿಟ್ಟು ಅದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಇದನ್ನು ಮಾಡ್ಕೊಳ್ಳೋದು ಯಾವ ರೀತಿ ಅಂತ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂತ ಹೇಳಿದರೆ, ಮೊದಲಿಗೆ ಮಾವಿನಕಾಯಿ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಈ ಥರ ಸ್ವಲ್ಪ ದಪ್ಪ ದಪ್ಪ ಹೋಳು ಮಾಡಿಟ್ಕೋಬೇಕು. ನಂತರ ಬೇಕಾಗಿರೋದು ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಅಚ್ಚ ಖಾರ ಪುಡಿ, ಉಪ್ಪು, ಅರಿಶಿಣ, ಸಾಸಿವೆ, ಇಂಗು ಮತ್ತು ಸಾಸಿವೆ ಎಣ್ಣೆ. ಬೇಕಾಗಿರೋ ಸಾಮಗ್ರಿಗಳು ಇಷ್ಟು. ಇದನ್ನು ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ ತೋರಿಸ್ತೀನಿ. ಮೊದಲಿಗೆ ನಾವು ಇದನ್ನು ಈ ಮಿಕ್ಸಿನಲ್ಲಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ಳೋದು. ಇವನ್ನೆಲ್ಲ ಸೈಡಿಗೆ ಸರಿಸ್ಬಿಡೋಣ. ಇದನ್ನೆಲ್ಲ ಸೈಡಿಗೆ ಸರಿಸ್ಬಿಟ್ಟು ಈಗ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಎಷ್ಟು ಮಾಡ್ತೀನಿ ಅಂತ ಹೇಳಿದರೆ, ಶುಂಠಿನ ಒಂದು ಎರಡು ಗಡ್ಡೆ ಶುಂಠಿ ತೊಗೊಂಡಿದ್ದೀನಿ, ಒಂದು ಐದಾರು ಇಂಚು ಶುಂಠಿ, ಇಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿನ ಹೀಗೆ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಹೇಳಿದ್ನಲ್ಲ, ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ನಾಲ್ಕು ಇಂಚು ಶುಂಠಿ, ನಾಲ್ಕು ಐದು ಇಂಚು ತೊಗೊಳ್ಳಿ ನಡೆಯುತ್ತೆ. ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಎರಡು ದೊಡ್ಡ ದೊಡ್ಡ ಮಾವಿನಕಾಯಿನ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಡಾಯಿ ಇಟ್ಬಿಟ್ಟು ಸಾಸಿವೆ ಎಣ್ಣೆ ಹಾಕ್ತೀನಿ. ಈಗ ಕಡಾಯಿಗೆ ಸಾಸಿವೆ ಎಣ್ಣೆ ಹಾಕ್ತಿದ್ದೀನಿ. ಸಾಸಿವೆ ಎಣ್ಣೆ ನಾವು ಏನಕ್ಕೆ ಉಪ್ಪಿನಕಾಯಿ ಹಾಕ್ತೀವಿ ಅಂದರೆ, ಇದೊಂಥರ ಪ್ರಿಸರ್ವೇಟಿವ್ ಇದ್ದಂಗೆ, ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ. ನಾನು ಇದು ಎರಡು ಮಾವಿನಕಾಯಿಗೆ ನಾನೇನು ಮಾಡ್ತಿದ್ದೀನಿ ಅಂದರೆ, ಒಂದು ದೊಡ್ಡದು ಎರಡು ಟೇಬಲ್ ಸ್ಪೂನು ಸಾಸಿವೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೋಬೇಡಿ, ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದಕ್ಕೆ ಇವಾಗ ನಾನೇನು ಮಾಡ್ತೀನಿ ಅಂದರೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಒಂದು ಒಂದು ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಸಿವೆ ಸ್ವಲ್ಪ ಚಟ್ಪಟ ಅಂದ್ಬಿಡಲಿ. ಸಾಸಿವೆ ಚಟ್ಪಟ ಅಂದಿದ್ದಾಯಿತು. ಇವಾಗ ಏನು ಮಾಡೋದು ಅಂತಂದರೆ, ಸಾಸಿವೆ ಪುಡಿ, ಮೆಂತ್ಯ ಪುಡಿ ಉಪಯೋಗಿಸ್ಬೇಕು. ಸಾಸಿವೆನ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆಯಲ್ಲಿ ಘಮ್ ಅನಿಸ್ಬೇಕು.
ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯ ಹಾಕ್ಕೊಳ್ತೇವೆ. ಮೆಂತ್ಯ ಪೌಡ್ರು, ಹಸಿ ಮೆಂತ್ಯ ಪೌಡ್ರು, ಹಸಿ ಸಾಸಿವೆ ಪೌಡ್ರು, ಸಾಸಿವೆ ಪೌಡ್ರು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾವಿನಕಾಯಿ ಉಪ್ಪಿನಕಾಯಿಗೆ ಸ್ವಲ್ಪ ಸಾಸಿವೆ ಮುಂದಿರಬೇಕು. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಚಿಲ್ಲಿ ಪೌಡ್ರು ಆಮೇಲೆ ಹಾಕ್ಕೊಳ್ಳೋಣ, ಚಿಲ್ಲಿ ಪೌಡ್ರು ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ಹಾಕೊಂಡಾಯ್ತು. ಇವಾಗ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಎಲ್ಲ ಸ್ವಲ್ಪ ಕಹಿ ಇದು ಹೋಗಬೇಕಂದ್ರೆ ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಬೇಡ, ಸ್ವಲ್ಪನೇ ಈ ಥರ ಫ್ರೈ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಏನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀವಲ್ಲ ಇದನ್ನು ಹಾಕ್ತೀನಿ. ಇದನ್ನು ಹಾಕಿಬಿಟ್ಟು ತಕ್ಷಣಕ್ಕೆ ಹಾಗೆ ಮಾವಿನಕಾಯಿನ ಉಪ್ಪು ಮಾವಿನಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಉಪ್ಪು ಹಾಕಬೇಕು. ಉಪ್ಪು ಈಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಂಗೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ನೆಕ್ಸ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿನ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ನಿಮಗೆ ಚೆನ್ನಾಗಿ ತಿನ್ನೋರಿದ್ದರೆ ಸ್ವಲ್ಪ ಪರವಾಗಿಲ್ಲ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ತಿನ್ನೋರಿದ್ದರೆ ಕಡಿಮೆ ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಇದಕ್ಕೆ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಸ್ವಲ್ಪ ಹಾಕಿದ್ದೀನಿ, ಇವಾಗ ಸ್ವಲ್ಪ ಹಾಕಿಬಿಟ್ಟು ಕೊನೆ ಲಾಸ್ಟಿಗೆ ನೋಡಿಬಿಟ್ಟು ಹಾಕ್ಕೊಳ್ತೀನಿ. ಇದನ್ನು ಹಾಕಿದ ತಕ್ಷಣ ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ತಕ್ಷಣ ಇವಾಗ ಈ ಮಸಾಲೆಗೆ ಈ ಮಾವಿನಕಾಯಿನ ಹಾಕ್ಬಿಡ್ಬೇಕು. ಈ ಥರ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡೋದಿರುತ್ತೆ, ನಾವು ಮಾಡೋದು ಈ ಥರ. ಇದೇನಾಗುತ್ತೆ ಅಂತಂದರೆ, ನಾವು ಇವಾಗೆಲ್ಲ ಬಾಟ್ಲಲ್ಲಿ ತುಂಬಿಟ್ಟಾಗ ಇದೆಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಆಯಿಲ್ಲು ಇದು ಎಲ್ಲ ಮೇಲ್ಗಡೆ ಬರುತ್ತೆ. ಇದೆಲ್ಲ ಏನು ಶುಂಠಿ ಬೆಳ್ಳುಳ್ಳಿ ಇದೇನು ಪೇಸ್ಟ್ ಹಾಕಿದ್ದೀವಲ್ಲ, ಇದೊಂಥರ ಚಟ್ನಿ ಥರ ಇರುತ್ತೆ. ನೀವೇನಿಲ್ಲ, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದೊಂದು ಉಪ್ಪಿನಕಾಯಿ ಹೋಳು ಹಾಕ್ಕೊಂಡು ನೀವು ರಸ ಹಾಕ್ಕೊಂಡು ತಿಂತಾಯಿದ್ದರೆ ಅಪ್ಪ ಏನು ರುಚಿಯಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದು ನೋಡಿ. ನಾನು ನಮ್ಮ ಅತ್ತೆ ಮಾಡ್ತಾಯಿದ್ರು, ನಮ್ಮ ಅತ್ತೆ ಕರೆಕ್ಟಾಗಿ ಮೆಜರ್ಮೆಂಟು ಅಷ್ಟಾಗಿ ಹೇಳ್ಕೊಡ್ಲಿಲ್ಲ ಹೇಳ್ಕೊಡ್ಲಿಲ್ಲ ನಾನೇ ಸುಮ್ಮನೆ ಹಂಗೆ ನಾನು ಓನ್ ಇದು ಎಷ್ಟೆಷ್ಟು ಹಾಕ್ಬೋದು ಏನು ಮಾಡ್ಬೋದು ಅಂತ ತಿಳ್ಕೊಂಡು ನಾನು ಮಾಡಿದ್ದೀನಿ. ನೋಡಿ ಸರಿ ಹೋಗಿದ್ದಾನೆ ಹೇಗೆ ನೋಡಿ. ಒಟ್ಟು ಅವರಿಂದನೇ ನಾನು ಕಲ್ತಿರೋದು, ನನ್ನ ಓನ್ ರೆಸಿಪಿ ಅಲ್ಲ ಇದು. Okay friends, ನೋಡಿ ಫ್ರೆಂಡ್ಸ್, ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ರೆಡಿ ಆಯಿತು. ಹೇಳಿದ್ನಲ್ಲ, ಎರಡು ಗಡ್ಡೆ ಬೆಳ್ಳುಳ್ಳಿ, ನಾಲ್ಕೈದು ಇಂಚು ಶುಂಠಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಕಡಾಯಿ ಇಟ್ಬಿಟ್ಟು ಸಾಸಿವೆ ಎಣ್ಣೆ ಹಾಕಿ ಸಾಸಿವೆ ಚಟ್ಪಟ ಅನಿಸಿ ಸ್ವಲ್ಪ ಮೆಂತ್ಯ ಪುಡಿ ಫಸ್ಟ್ ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯ ಪುಡಿ, ಎರಡು ಸ್ಪೂನ್ ಸಾಸಿವೆ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು ಚಿಲ್ಲಿ ಪೌಡ್ರು ಮೂರು ಸ್ಪೂನ್ ಹಾಕಿದ್ದೀನಿ ನಾನು. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದೆಲ್ಲ ಏನು ಈ ಥರ ಚಟ್ನಿ ಎಲ್ಲ ಚಟ್ನಿ ಥರ ಇರುತ್ತೆ. ಇದೆಲ್ಲ ನೀರು ಬ ನೀರು ನಾಳೆ ಅಷ್ಟೊತ್ತಿಗೆ ಇದೆಲ್ಲ ನೀರು ಬಿಟ್ಕೊಂಡು ಚೆನ್ನಾಗಾಗುತ್ತೆ. ಅದನ್ನು ಬೇಕಿದ್ದರೆ ಇನ್ನೊಂದು ದಿನ ತೋರಿಸ್ತೀನಿ, ಇನ್ನೊಂದು ಏನಾರ ಮಾಡುವಾಗ ಹೆಂಗಾಗಿದೆ ಅಂತ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಸೂಪರಾಗಿರುತ್ತೆ. ಉಪ್ಪು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಆಂಧ್ರ ಸ್ಟೈಲು ಉಪ್ಪಿನಕಾಯಿ ನೋಡಿದ ತಕ್ಷಣ ಬಾಯಲ್ಲಿ ನೀರೂರಿಸುವಂಥ ಆನ್ ಆಂಧ್ರ ಸ್ಟೈಲ್ ಪಿಕ್ಕಲ್ ಈಗ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮೊದಲಿಂದ ಕೊನೆವರೆಗೂ ನೋಡಿ, ಈ ಥರ ಇರುತ್ತಲ್ಲ ಇದು. ನಾಳೆ ನೀರು ಬಿಟ್ಕೊಂಡ್ಬಿಟ್ಟು ಇದೆಲ್ಲ ಚಟ್ನಿ ಥರ ಆಗಿರುತ್ತೆ, ತುಂಬ ಸೂಪರ್ ಟೇಸ್ಟ್ ಆಗಿರುತ್ತೆ. ನೋಡಿದ ತಕ್ಷಣ ಎಲ್ಲರಿಗೂ ಬಾಯಲ್ಲಿ ನೀರು ಊರಿಸುವಂಥ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ. ಈ ಥರ ಗಾಜಿನ ಬಾಟ್ಲಲ್ಲಿ ತುಂಬಿಟ್ಕೋಬೇಕು. ಇವಾಗ ನಾನು ಇದನ್ನೇನು ಮಾಡ್ತೀನಿ, ಇವಾಗ ಎತ್ತಿಟ್ಬಿಡ್ತೀನಿ. ನಾಲ್ಕೈದು ದಿನ ತೆಗಿಯೋ ಹಾಗಿಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ ಇದೆಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಇದೆಲ್ಲ ಏನಿದೆಯಲ್ಲ ಚಟ್ನಿ ಥರ ಆಗೋಗ್ಬಿಡುತ್ತೆ. ನೀವೇನು ಇಲ್ಲಾಂದರೆ ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಅನ್ನಕ್ಕಂತೂ ಹೇಳಿ ಸೂಪರ್. ಏನೂ ಇಲ್ಲ ಅಂದರೆ ಒಂದು ಹೋಳು ಉಪ್ಪಿನಕಾಯಿ ಹಾಕ್ಕೊಂಬಿಟ್ರೆ ಮೊಸರನ್ನಕ್ಕೆ ಇದಕ್ಕೆ ಎಲ್ಲ ತುಂಬ ಚೆನ್ನಾಗಿ. ನಂಗೆ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ನೀವು ಮಾಡ್ಕೊಂಡು ತಿಂದು ನೋಡಿ. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ ಎಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ನೀವೇ ಹೇಗೆ ಮಾಡ್ತೀರಾ ಅಂತ ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಎಲ್ಲರೂ ತಪ್ಪದೆ ಕಮೆಂಟ್ಸ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ please friends. Okay, see you, bye. ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ.